ಇವತ್ತು ನಾನು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ತಂದಿದ್ದೀನಿ, ಎಸ್ಪೆಷಲಿ ಮಕ್ಕಳಿಗೆ ಅಂತ ಹೇಳ್ಬೋದು. ಜಂತುಹುಳ ಸಮಸ್ಯೆ ಅನ್ನೋದು ಮಕ್ಕಳಲ್ಲಿ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಅಂಡ್ ಇದು ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಡಾಕ್ಟರ್ಗಳು ಯೂಶಲಿ ಹೇಳ್ತಾರೆ ಜಂತುಹುಳ ಟ್ಯಾಬ್ಲೆಟ್ಗಳೇನಿದೆ 6 months once ಅಥವಾ ಇಯರ್ಲಿ ಒನ್ಸ್ ಮಕ್ಕಳಿಗೂ ಕೊಡಬೇಕು, ನಾವು ತಗೋಬೇಕು ಅಂತ. ಹುಳಗಳೇನಿರುತ್ತೆ ನಮ್ಮ ಹೊಟ್ಟೆಯಲ್ಲಿ ಅದನ್ನ ನಾವು ಕ್ಲೀನ್ ಮಾಡೋದ್ರಿಂದ ನಮಗೆ ನಾನಾ ರೀತಿಯ ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ಸೊ ಜಂತುಹುಳ ಸಮಸ್ಯೆನ ನಾವು ಬರೀ ಟ್ಯಾಬ್ಲೆಟ್ ತಗೊಂಡು ಅಥವಾ ಸಿರಪ್ ತಗೊಂಡು ಕಡಿಮೆ ಮಾಡಬೇಕಾ ಅಥವಾ ಅದನ್ನ ನಿಯಂತ್ರಿಸಬೇಕಾ ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ಇಲ್ಲ. ಇದಕ್ಕೂ ಕೂಡ ನೀವು ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನೀವು ಜಂತುಳಗೆ ನಿವಾರಣೆಯನ್ನ ಹುಡ್ಕೊಳ್ಬೋದು. ಸೊ ಜಂತುಳ ಸಮಸ್ಯೆ ನಿವಾರಣೆ ಆಗೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು, ಮತ್ತೆ ಇದು ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಇದರಲ್ಲಿ ನಾನು ಮೊದಲನೇದಾಗಿ ಬಳಸ್ತಾ ಇರೋದು ಧನಿಯಾ. ಧನಿಯಾದಲ್ಲಿ ವಿಟಮಿನ್ ಎ, ವಿಟಮಿನ್ ಬಿ ಮತ್ತೆ ವಿಟಮಿನ್ ಕೆ ಇರೋದ್ರಿಂದ ಇದು ನಮ್ಮ ಬಾಡಿಗೆ ತುಂಬಾನೇ ಇಂಪಾರ್ಟೆಂಟ್ ಆದ ವಿಟಮಿನ್ಸ್ ಅಂತಾನೆ ಹೇಳ್ಬೋದು. ಅಂಡ್ ಮಕ್ಕಳಲ್ಲೂ ಕೂಡ ಇದು ಅವಶ್ಯಕವಾಗಿ ಬೇಕೇ ಬೇಕಾಗಿರುತ್ತೆ. ಅಂಡ್ ಇದು ನಮ್ಮ ಬಾಡಿಯ ಮೆಟಬಾಲಿಸಮ್ ಅನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಅಂಡ್ ಇದು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಅಂಡ್ ಕಾಫು, ಕೋಲ್ಡ್ ಏನೇ ಇದ್ರೂ ಕೂಡ ಧನಿಯಾ ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಕಷಾಯದಲ್ಲಿ ಧನಿಯಾ ಹಾಕೋದ್ರಿಂದ ನಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇರ್ಬೋದು, ಆಸ್ತಮಾ ಆಗಿರ್ಬೋದು, ಅಂಡ್ ವೀಸಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಅಂಡ್ ಸೈನಸ್ ಇರ್ಬೋದು, ತಲೆ ಮೈಗ್ರೇನಿಂದ ತಲೆನೋವಾಗಿರ್ಬೋದು, ಸೈನಸ್ಸಿಂದ ತಲೆನೋವಾಗಿರ್ಬೋದು, ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು. ಅಂಡ್ ಧನಿಯಾದಲ್ಲಿ ಏನಿಲ್ಲ ಅಂತ ಕೇಳಿದ್ರೆ ಲಿಸ್ಟ್ ಮಾಡ್ಬೋದು ಹೊರತು ಏನಿದೆ ಅಂತ ಕೇಳಿದ್ರೆ ಲಿಸ್ಟ್ ಮಾಡೋದಕ್ಕಾಗೋದಿಲ್ಲ. Because copper ಆಗಿರ್ಬೋದು, ಐರನ್ ಆಗಿರ್ಬೋದು, ಅಂಡ್ ವಿಟಮಿನ್ಸ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಪ್ರತಿಯೊಂದು ಧನಿಯಾದಲ್ಲಿದೆ. ಸೊ ಧನಿಯಾನ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಸಿಗ್ಬೋದು ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು. ಕಾಪರು, ಜಿಂಕು ಎಲ್ಲಾನು ಒಂದು ಟ್ಯಾಬ್ಲೆಟ್ ತಗೊಂಡ್ರೆ ನಿಮಗೆ, ನೀವು ಯೂಶಲಿ ಡಾಕ್ಟರ್ ಕೊಡ್ತಾರೆ ಜಿಂಕ್ಗೊಂದು ಟ್ಯಾಬ್ಲೆಟು, ಕಾಪರ್ಗೊಂದು, ಐರನ್ಗೊಂದು, ಅದು ಇದು ಅಂತ. ಬಟ್ ಎಲ್ಲಾನು ಒಂದೇ ಇಂಗ್ರೀಡಿಯೆಂಟಲ್ಲಿ ಇದೆ ಅಂದರೆ ಮಕ್ಕಳಿಗೆ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಪೆಪ್ಪರ್, ಅಂದರೆ ಕಾಳು ಮೆಣಸು ಅಂತ ಏನು ಹೇಳ್ತೀವಿ ಅದು. ಸೊ ಕಾಳು ಮೆಣಸಿನಲ್ಲೂ ಕೂಡ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಇದೆ. ಸೊ ಇದು ಕೂಡ ನಮ್ಮ ಬಾಡಿಗೆ ತುಂಬ ಅಗತ್ಯವಾದದ್ದು. ಆ್ಯಂಡ್ ಈ ವಿಟಮಿನ್ ಸಿ ಇದರಲ್ಲಿ ಏನಿದೆ, ನಮ್ಮ ಆರೆಂಜಲ್ಲಿ ಅಥವಾ ಯೂಶುವಲ್ ಆಗಿ ವಿಟಮಿನ್ ಸಿ ಇದೆ ಅಂತ ಎಲ್ರಿಗೂ ಗೊತ್ತು. ಬಟ್ ಆರೆಂಜ್ಗಿಂತಾನು ಹೆಚ್ಚಾಗಿ ವಿಟಮಿನ್ ಸಿ ಪೆಪ್ಪರಲ್ಲಿ ಇದೆ. ಆ್ಯಂಡ್ 350 ರೋಗಗಳಿಗೆ ಒಂದೇ ಮದ್ದು ಪೆಪ್ಪರ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಆಯುರ್ವೇದಿಕ್ ಮೆಡಿಸಿನ್ಗಳಲ್ಲಿ ಪೆಪ್ಪರನ್ನು ಯೂಸ್ ಮಾಡೇ ಮಾಡ್ತಾರೆ, because ಅಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ಅದರಲ್ಲಿದೆ. ಆ್ಯಂಡ್ ಇದು ಕೂಡ ನಮ್ಮ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಕಾಫು, ಕೋಲ್ಡು, ತಲೆನೋವು ಏನೇ ಇದ್ರೂ ಕೂಡ ಪೆಪ್ಪರ್ ತುಂಬಾನೇ ಉಪಯೋಗಕಾರಿ ಅಂತ ಹೇಳ್ಬೋದು. ಸೊ ಇಷ್ಟು ಸಿಂಪಲ್ ಇಂಗ್ರೀಡಿಯೆಂಟ್. ಆ್ಯಂಡ್ ಜೇನುತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಜೇನುತುಪ್ಪ ಆಪ್ಷನಲ್ಲು, ದೊಡ್ಡವ್ರು ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ಮಕ್ಕಳು ಇದನ್ನ ಕುಡಿಯೋದಿಲ್ವಲ್ಲ ಅಂತ ಅಂದ್ಬಿಟ್ಟು ನಾವು ಅದಕ್ಕೆ ಸ್ವೀಟ್ನರ್ ಆಗಿ ಜೇನುತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಜೇನುತುಪ್ಪದಲ್ಲೂ ಕೂಡ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದಾವೆ, ಬರೀ ಸ್ವೀಟ್ನರ್ ಮಾತ್ರ ಅಲ್ಲ. ಆ್ಯಂಡ್ ಇದು ಆಪ್ಷನಲ್ ಆಗಿ ಯೂಸ್ ಮಾಡ್ಬೋದು, ದೊಡ್ಡವರು ಬೇಕಾದ್ರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಸೊ ಈ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಹೋಮ್ ಮೇಡ್ ಜಂತುಳಗೆ ರೆಮಿಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಹೋಮ್ ಮೇಡ್ ಜಂತುಳ ನಿವಾರಣೆಗೆ ನಾನು ಫಸ್ಟು ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಧನಿಯಾ ಹಾಕೊಳ್ತಾ ಇದ್ದೀನಿ.
ಆ್ಯಂಡ್ ಈ ಪೌಡರನ್ನು ನೀವು ಮಾಡಿ ಸ್ಟೋರ್ ಮಾಡಿ ಇಡ್ಬೋದು, ಯಾವಾಗ ಬೇಕು ಅವಾಗ ನೀವು ಯೂಸ್ ಮಾಡ್ಕೋಬೋದು. ಸೊ ನೀವು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೋಬೋದು. ಇದರಲ್ಲಿ ನಾನಿವಾಗ ಒಂದು 4ರಿಂದ 5 ಸ್ಪೂನಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಧನಿಯಾ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಳುಮೆಣಸು ಸಾಕು, because ಖಾರ ಇರೋದ್ರಿಂದ ಮಕ್ಕಳು ಕೂಡ ಕುಡಿತಾರೆ ಇದ್ರು ಅನ್ನೋದಕ್ಕೆ. ಸೊ ಸ್ವಲ್ಪ ಕಾಳುಮೆಣಸು ಸಾಕು, ಮಕ್ಕಳು ಕೂಡ ಇದನ್ನ ಕುಡಿಯೋದ್ರಿಂದ ತುಂಬ ಖಾರ ಆಗಬಾರ್ದು ಆ್ಯಂಡ್ ಮಕ್ಕಳು ಕುಡಿಯಲ್ಲ ಅಂತ ಹಠ ಮಾಡ್ತಾರೆ. ಸೊ ಸ್ವಲ್ಪ ಕಾಳುಮೆಣಸು ಸಾಕು. ಆ್ಯಂಡ್ ಇದರಲ್ಲಿ ನೀವು ಡೈರೆಕ್ಟಾಗಿ ಕಾಳುಮೆಣಸು ಹಾಕಿಲ್ಲ ಅಂದ್ರೂ ಕೂಡ ಬರೀ ಧನಿಯಾವನ್ನು ಪೌಡರ್ ಮಾಡಿಕೊಂಡು ಅದು ನೀವು ನೀರಿಗೆ ಹಾಕಿ ಕುದಿಸ್ತಿರಲ್ಲ, ನೀರಿಗೆ ಹಾಕಿ ಕುದಿಸ್ಬೇಕಾದ್ರೆ ಪೆಪ್ಪರ್ ಪೌಡರನ್ನು ಮೇಲೆ ಹಾಕೊಳ್ಬೋದು. ಯಾವ ರೀತಿ ಬೇಕಾದ್ರೂ ನೀವು ಮಾಡ್ಬೋದು. ಸೊ ಇದನ್ನ ಇವಾಗ ನಾವು ಕಂಪ್ಲೀಟ್ ಪೌಡರನ್ನಾಗಿ ಮಾಡ್ಕೊಳ್ಳೋಣ. ಸೊ ಈ ಪೌಡರ್ ಆಗಿದೆ. ಇದನ್ನ ನಾವು ಕಂಪ್ಲೀಟ್ ಆಗಿ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಆ್ಯಂಡ್ ನೀವು ಇದನ್ನ ಸ್ಟೋರ್ ಮಾಡೋದ್ರಿಂದ ನೀವು ಕ್ಯಾಪ್ ಇರುವಂಥ ಯಾವುದಾದ್ರೂ ಸ್ಟೋರ್ ಮಾಡುವಂಥ ಬಾಕ್ಸ್ಗೆ ಹಾಕಿ ನೀವು ಇಡ್ಬೋದು. ಆ್ಯಂಡ್ ಈ ಪೌಡರನ್ನು ಕೂಡ ನೀವು ಒಂದು ತಿಂಗಳುಗಳ ಕಾಲ ಯೂಸ್ ಮಾಡ್ಬೋದು. ಆಲ್ರೆಡಿ ನಾವು ಇದಕ್ಕೆ ಪೆಪ್ಪರ್ ಹಾಕಿದ್ದೀವಿ, ಆಮೇಲೆ ಪೆಪ್ಪರ್ ಪೌಡರ್ ಹಾಕೋ ಅವಶ್ಯಕತೆ ಇಲ್ಲ. ಬರೀ ಧನಿಯಾ ಮಿಕ್ಸಿ ಮಾಡ್ಕೋತಾ ಇದ್ದೀರಾ ಅಂತಂದರೆ ಆಮೇಲೆ ಪೆಪ್ಪರ್ ಪೌಡರ್ ಹಾಕೋಬೇಕಾಗತ್ತೆ. ಸೊ ಈ ಪೌಡರ್ನ ಇವಾಗ ಇಲ್ಲಿ ಹಾಕಾಗಿದೆ. ಸೊ ಈ ಪೌಡರ್ ಮಾಡಿ ಆಗಿದೆ. ಈಗ ನಾವು ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ಸೊ ಇವಾಗ ಕಂಪ್ಲೀಟಾಗಿ ಕುದೀತಾ ಇದೆ. ಇದಕ್ಕೆ ಈಗ ನಾವು ಮಾಡ್ಕೊಂಡಿರುವಂತಹ ಒಂದು ಕಾಲಿಂದ ಅರ್ಧ ಸ್ಪೂನಷ್ಟು ಮಿಕ್ಸ್ಚರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈಗ ನೀರಿದು ಕಂಪ್ಲೀಟಾಗಿ ಕುದ್ದಿದೆ. ನಾನು ಆಗಲೇ ಹೇಳ್ದಲ್ಲ, ಒಂದು ಗ್ಲಾಸ್ ಇರೋ ನೀರು ಅರ್ಧ ಗ್ಲಾಸ್ ಅಷ್ಟು ಆಗಿದೆ. ಸೊ ಈ ನೀರನ್ನು ನಾವಿವಾಗ ಕಂಪ್ಲೀಟಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಜಂತುಳ ಸಮಸ್ಯೆಗೆ ನಿವಾರಣೆ ಅಂತ ಒಂದು ಹೋಮ್ ರೆಮಿಡಿ ರೆಡಿ ಆಗಿದೆ. ಇದೀಗ ಬಿಸಿ ಇದೆ. ಆ್ಯಕ್ಚುಲಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಈ ಸ್ಮೆಲ್ಲಿಂದನೇ ನಿಮ್ಗೆ ಅರ್ಧ ತಲೆನೋವು ಕಡಿಮೆ ಆಗುತ್ತೆ. ನಾನು ಆಗಲೇ ಹೇಳಿದೆ, ಇದನ್ನ ಸೇವಿಸೋದ್ರಿಂದ ಮೈಗ್ರೇನ್ ತಲೆನೋವಾಗಿರ್ಬೋದು, ಸೈನಸ್ ತಲೆನೋವಾಗಿರ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್, ಕಾಫು ಕೋಲ್ಡ್ ಏನೇ ಇದ್ರೂ ಕೂಡ, ಮೂಗು ಕಟ್ಕೊಂಡಿರ್ಬೋದು, ಏನೇ ಆಗಿದ್ರು ಕೂಡ ಸಾಲ್ವ್ ಆಗುತ್ತೆ ಅಂತ. ಸೊ ಇವಾಗ ಕಂಪ್ಲೀಟ್ ಆಗಿ ಬಿಸಿ ಇದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಬೇಕು ಅಂತಂದ್ರೆ ನೀವು ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದ್ರೆ ಬೇಡ. ಮಕ್ಕಳಿಗೆ ಕೊಡ್ಬೇಕಾದ್ರೆ ಜೇನುತುಪ್ಪ ಮಿಕ್ಸ್ ಮಾಡ್ಕೊಡಿ, because ಹಾಗೆ ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಆ್ಯಂಡ್ ಇದು ಕಷಾಯ ರೀತಿಯಲ್ಲೂ ಹೌದು ಇರುತ್ತೆ. ಆ್ಯಂಡ್ ನೀವು ಇದನ್ನ ಕಾಫಿ ಟೀ ಥರ ಬಿಸಿ ಬಿಸಿನೂ ಸೇವಿಸ್ಬೋದು. ಮತ್ತಷ್ಟು ಹೋಮ್ ರೆಮಿಡಿ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV, ಉತ್ತಮ ಜೀವನ ಶೈಲಿಗಾಗಿ.